ಕ್ಯಾನ್ಸರ್ ಪೇಷಂಟ್ ನಾ ಬಾ ಅಂತ ನನ್ನ ದರ್ಗಾಕ ಜಸ್ಟ್ ಯಾರ್ಯಾರು ಬಂದಾರ ಭಕ್ತಾದಿಗಳು, ಅವ್ರು ಅವರಾಗಿ ಬರ್ತಾರ ನನ್ನ ದರ್ಗಾಕ. ನಿಂಬೆಹಣ್ಣ ಆಧಾರ, ನಿಂಬೆಹಣ್ಣ ಅದು ಮಂತ್ರಿಸಿ ಕೊಟ್ಟು ಬಿಡ್ತೀನಿ. ಅವ್ರ ದೇವ್ರ ಶಕ್ತಿ ಹೌದಲ್ಲ? ಅವ್ರು ಬರೋದಕ್ಕೆ ಅವ್ರಿಗೆ ಒಳ್ಳೇದಾಗದಕ್ಕ, ಒಳ್ಳೇದಾದ ಮೇಲೆ ಅವ್ರು ಏನ್ ಮಾಡ್ತಾರ, 10 ಮಂದಿ ಹೇಳ್ತಾರ, ಮುತ್ತನ ಬಲ್ಲಿ ನಾವು ಹೋಗಿದ್ದೆವು, ನಮ್ಮ ಕಮ್ಮಾಯ್ತು, ನೀವು ಹೋಗ್ಬರ್ರಿ ಅಂತ ಹೇಳ್ತಾರ. ಅದು ಎಲ್ಲ ಬಿಟ್ಟು ನಾನು ಎಲ್ಲಿ ನನ್ನ ಬೈಲಿಂದ ಹೇಳಲ್ಲ. ಈಗ ಮಕ್ಳ ಕಾಲಕ್ಕೆ ಬರಾಕತ್ತಾರ ಮಂದಿ, ಒಂದ್ 10 ಮಂದಿ ಒಳ್ಳೇದಾಗಿತ್ತು, 10 ಮಂದಿ 20 ಮಂದಿ, 20 30 ಮಂದಿ ಹರಡದೆ ಆಗ್ತದೆ.
ಇಲ್ಲ, ಈ ಹಿಂದೆ ಜೇವರ್ಗಿ ಸುದ್ದಿ ನಂಬರ್ 1 ನ್ಯೂಸ್ ಚಾನಲ್ ಅಲ್ಲಿ ನೀವು ನೀರ್ ಹಾಕಿ ಬೈಕ್ ಓಡಿಸ್ತೀರ ಅಂತಕ್ಕಂಥದ್ದು ಒಂದು ವ್ಯಾಪಕವಾಗಿ ವಿಡಿಯೋಗಳು ವೈರಲ್ ಆಗಿದ್ವು.
ನೋಡ್ರಿ ನೋಡ್ರಿ ನೋಡ್ರಿ, ಪವಾಡಗಳು ಆಕಸ್ಮಿಕ, ಪವಾಡಗಳು ಆಕಸ್ಮಿಕ, ಅದು ಡಮ್ರಾಟ ಅಲ್ಲ, ಹೌದಾ? ಈಗ ಕೆಲವೊಂದು ಶರಣರಾರ, ಕೆಲವೊಂದು ಸಂತರಾರ. ನಾನು ಒಬ್ಬ, ನನಗೇನ್ ಮಾಡ್ಬಿಟ್ರ, ಹಿಂದೂ ಮುಸ್ಲಿಂ ಅಂತ ಟಾರ್ಗೆಟ್ ಮಾಡಕತ್ತಾರ. ನಾನು ಎದಕ್ಕೆ, ನಾನು ನನಗೆ ಧರ್ಮನೇ ಇಲ್ಲ, ಧರ್ಮ ಅನ್ನೋದಿಲ್ಲ ನನಗ. ನಾನು ಹಿಂದೂಳಗಿದ್ದೀನಿ, ಮುಸ್ಲಿಮ್ದಾಗ ಮುಸ್ಲಿಮ್ದಾಗಿದ್ದೀನಿ, ಕ್ರಿಶ್ಚಿಯನ್ದಾಗ ಕ್ರಿಶ್ಚಿಯನ್ದಾಗಿದ್ದೀನಿ. ಯಾವ ಧರ್ಮದವ್ರು ಬರ್ತಾರೆ ಎಲ್ಲರೂ ಕೂಡ ಬರಕತ್ತೀನಿ ನಾನು.
ಅಂದ್ರೆ ಇವಾಗ ಬೈಕ್ ತಂದ್ರೆ ನೀವು ನೀರ್ ಹಾಕಿ ಓಡಿಸ್ತೀರಾ?
ಅಲ್ರಿ, ಆಕಸ್ಮಿಕ ಪವಾಡಗಳು, ಪವಾಡಗಳು ಆಕಸ್ಮಿಕ. ನೀರ್ ಹಾಕ್ರೆ ಓಡಿಸ್ತಾರ ಅನ್ನೋದಲ್ಲ.
ಅಂದ್ರೆ ನಮಗ್ ಬೇಕಾದಾಗ ಇಷ್ಟೇ ಪವಾಡಗಳು ಸಿಗ್ತಾವ?
ಈಗ ಒಂದು ಪ್ರಶ್ನೆ ಕೇಳ್ತೀನಿ ನಿಮಗೆ ನಾನು. ಈಗ ಒಂದು ದೇವ್ರ ಹಳೆಯ ಪವಾಡ ಅದ. ಈಗ ನಮ್ಮ ಖಾಜಾ ಗರೀಬ್ ನವಾಜ್ ಪವಾಡಗಳವ. ಒಂದು ಕಲ್ ಮ್ಯಾಲಿನ ಬೀಳೋ ಟೈಮ್ದಾಗ ಬಟ್ಲಿನ ನಿಲ್ಲಿಸಿದ. ಮತ್ತೆ ಕೆಲವೊಂದು ಶರಣರು ಇಂಥ ದೊಡ್ಡ ದೊಡ್ಡ ಪವಾಡವ, ಅದೇ ರಿಪೀಟ್ ಮಾಡ್ರಿ ಅಂದ್ರೆ ಏನ್ ಮಾಡ್ತಾರ? ಹೌದಲ್ಲ?
ಇಲ್ಲ, ಪವಾಡ ಆಗ್ಬೇಕಲ್ಲ, ಮತ್ತೆ ತಮ್ಮಿಂದ ಆಗಿದ್ದಲ್ಲ.
ಇಲ್ರಿ, ಇನ್ನೊಂದು ಪ್ರಶ್ನೆ ಕೇಳ್ತೇನ್ರಿ.